ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕುಸ್ಮೋರು ಸೆರಗೊಡ್ಡಿ ಮಗನ ಮುಂದೆ ಭಿಕ್ಷೆ ಬೇಡ್ತಿದ್ದಾರೆ. ಇಲ್ಲಿ ತಾಂಡವ್ ನಿರ್ಧಾರ ಬದಲಾಗತ್ತಾ? ಇಲ್ಲಿ ತಾಂಡವ್ ಕರಗ್ತಾನ? ಕರ್ಗೋ ಯಾವುದೇ ಚಾನ್ಸಸ್ ಕೂಡ ಕಾಣಿಸ್ತಿಲ್ಲ. ಯಾಕಾಯಿತು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯನ ಮಕ್ಕಳು, ಅಮ್ಮ ನೀವು ಹೋಟೆಲ್ಗೆ ಹೋಗಿದ್ದು ನಮಗೆ ಗೊತ್ತು, ನೀವು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ನೀವು ಭಜನೆಗೆ ಹೋಗಿರಲಿಲ್ಲ, ನೀವು ಹೋಗಿದ್ದು ಹೋಟೆಲ್ಗೆ. ನಾನು ಮತ್ತು ತನ್ಮಯ್ ಇಬ್ಬರು ಕೂಡ ನಿಮ್ಮನ್ನು ಫಾಲೋ ಮಾಡ್ಕೊಂಡು ಬಂದಿದ್ವಿ. ನೀನು ಸುಳ್ಳು ಹೇಳ್ತಿದ್ಯಾ ಅನ್ನೋದು ಗೊತ್ತಿದೆ ಅಂತ ಹೇಳಿದಾಗ ಈ ಕಡೆ ಭಾಗ್ಯ, ಹೌದು ಮಕ್ಕಳ, ನಾನು ಸುಳ್ಳು ಹೇಳ್ತಿದ್ದೀನಿ, ಆದರೆ ನನ್ಗೆ ಎಲ್ಲೇ ಹೋಗಿ ಏನೇ ಮಾಡಿದ್ರು ಅದು ಈ ಮನೆ ಒಳ್ಳೇದಕ್ಕೆ, ನಿಮ್ಮ ಒಳ್ಳೇದಕ್ಕೋಸ್ಕರನೇ. ದಯವಿಟ್ಟು ಈ ವಿಷಯನ ಯಾವುದೇ ಕಾರಣಕ್ಕೂ ಮನೆಯವ್ರಿಗೆ ಹೇಳಬೇಡಿ, ಅವ್ರಿಗೆ ವಿಷಯ ಗೊತ್ತಾದರೆ ನಿಜವಾಗ್ಲೂ ಅವರ ಮನಸ್ಸಿಗೆ ನೋವಾಗತ್ತೆ ಅಂದಾಗ ಖಂಡಿತ ಹೇಳೋದಿಲ್ಲ ಅಮ್ಮ, ನಮ್ಗೆ ತುಂಬ ಚೆನ್ನಾಗಿ ಗೊತ್ತು ನೀನೇನೇ ಮಾಡಿದ್ರು ನಮಗೋಸ್ಕರ, ಈ ಮನೆಗೋಸ್ಕರ ಅಂತ. ಜೊತೆಗೆ ಇವತ್ತು ಸುಳ್ಳು ಹೇಳಿ ಹೋಗ್ತೀಯ ಅಲ್ವಮ್ಮ ಅಂತ ಕೇಳಿದಾಗ ಇವತ್ತು ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ ಮಕ್ಕಳ ಅಂತ ಹೇಳ್ತಾರೆ ಭಾಗ್ಯ. ನಂತರ ಇಲ್ಲಿ ಧರ್ಮ ಅಂಕಲ್ ಪೇಪರ್ ಓದ್ತಿದ್ದಾರೆ. ತಕ್ಷಣ ಕುಸುಮ ಭಾಗ್ಯ ಬನ್ನಿ ಇಲ್ಲಿ ಅಂತ ಕುಕ್ಕೋತಾರೆ. ಅವ್ರುಗಳು ಬರೋದ್ರ ಜೊತೆಗೆ ಇಲ್ಲಿ ಮಗ ತಾಂಡವ ಹಾಗೆ ಸುನಂದವ್ರು ಕೂಡ ಬರ್ತಾರೆ. ಯಾವಾಗಲೂ ಅವ್ರ ಮನೇಲಿ ಏನಾಗ್ತದೆ ಅನ್ನೋದನ್ನ ಮೊದಲು ತಿಳ್ಕೋಬೇಕು ಅಂತ ಬಯಸ್ತಿರ್ತಾರೆ. ಜೊತೆಗೆ ಏನಾಯಿತು ಏನು ಅಂದಾಗ ಪೇಪರ್ ನೋಡಿಲ್ಲಿ ಅಂತ ತೋರಿಸ್ತಾರೆ ಕುಸುಮ ಅವ್ರಿಗೆ. ಕುಸುಮ ಅವರು ಪೇಪರ್ ನೋಡಿದ್ದೆ ಇದಕ್ಕೆ ಕರೆದ್ರಾ, ನನ್ಗೇನೋ ಅನಾಹುತ ಆಗೋಯ್ತು ಅಂತ ಹಾರ್ಟ್ ಅಟ್ಯಾಕೆ ಆಗ್ಬಿಡ್ತಿತ್ತು ನನಗೆ ಅಂತ ಹೇಳಿದಾಗ, ಆದರೂ ಕೂಡ ಭಾಗ್ಯ ಹೆಸರು ಪೇಪರಲ್ಲಿ ಬಂದಿದೆ ಅಂದರೆ ಖುಷಿ ವಿಷಯ ತಾನೆ ಅಂತ ಹೇಳಿದಾಗ ಅಮ್ಮನ ಹೆಸರು ಪೇಪರಲ್ಲಿ ಬಂದಿದ್ಯಾ ಅಂತ ಇಲ್ಲಿ ಮಗ ಮಗಳಿಗೆ ಖುಷಿ ಆದರೆ ಇಲ್ಲಿ ತಾಂಡವ ಉರ್ಕೋತಿದ್ದಾರೆ. ನಂತರ ಏನು ಎಂತು ಅಂತ ಕೇಳ್ತಿದ್ದಾಳೆ ಈ ಕಡೆ ಭಾಗ್ಯ, ಅವಳಿಗೆ ಇನ್ನೂ ಕೂಡ ಗೊತ್ತಿಲ್ಲ. ಈ ಕಡೆ ನಮ್ಮ ಭಾಗ್ಯ ಹೆಸರು ಸಂಸಾರ ಮಾಡಿಕೊಂಡು ಒಂದು ಏಜ್ ಲಿಮಿಟೇಷನ್ ಇಲ್ಲದೆ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೆದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ ಅಂತ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಖುಷಿ ಆಗುತ್ತೆ. ಬಟ್ ತಾಂಡು ಉರ್ಕೋತಾ ಇದ್ದಾರೆ. ನಂತರ ಇಲ್ಲಿ ನೋಡು ಭಾಗ್ಯ, ನೀನು ಎಷ್ಟು ಇದಕ್ಕೆ ಕಾರಣನೋ ಹಾಗೆ ನಿಮ್ಮ ಅತ್ತೆ ಕೂಡ ನಿನಗೆ ಬೆಂಬಲವಾಗಿ ನಿಂತಿದ್ದಾರೆ ಅಂತ ಕೂಡ ಇಲ್ಲಿ ಬರೆದಿದ್ದಾರೆ. ಇಂಥ ಅತ್ತೆ ಸೊಸೆ ನೋಡೋದೇ ಅಪರೂಪ. ಸೊಸೆ ಏಳಿಗೆಗೆ ಅತ್ತೆ ಕೂಡ ಶ್ರಮಿಸಿದ್ದಾರೆ, ಬೆನ್ನೆಲುಬಾಗಿದ್ದಾರೆ. ಇಂಥ ಅತ್ತೆ ಎಲ್ರಿಗೂ ಕೂಡ ಆದರ್ಶ ಅಂತ ಕೂಡ ಬರೆದಿದ್ದಾರೆ. ಇಬ್ಬರನ್ನ ನೋಡಿ ಮತ್ತಷ್ಟು ಜನ ಕಲಿಬೇಕು ಅಂತ ಅಂತ ಹೇಳ್ತಿದ್ದಾಗೆ ಹೌದೌದು ಸರಿಯಾಗಿ ಹೋಗ್ಲಿ ಬರ್ತಿದ್ದಾರೆ. ಈ ಒಂದು ನಿರ್ಧಾರ ಮಾಡಿದ್ದೆ ನಾನಲ್ವಾ, ನಾನು ಮಾಡಿದ್ರಿಂದಾನೇ ಅಲ್ವಾ ಭಾಗ್ಯ ಇವತ್ತು ಇಂಥ ಸಾಧನೆ ಮಾಡಿದ್ದು. ಎಷ್ಟೋ ಜನ ಹೇಳ್ತಿದ್ರು ಈ ಕುಸುಮ ನಿರ್ಧಾರ ಸರಿಯಿಲ್ಲ, ಇವಳು ತಪ್ಪಾಗಿ ನಿರ್ಧಾರ ತಗೊಂಡಿದ್ದಾಳೆ ಅಂತ ಎಷ್ಟೆಲ್ಲ ಟೀಕೆ ಮಾಡಿ ರಂಪ ರಾಮಾಯಣ ಮಾಡ್ತಿದ್ರು. ಆದರೆ ಇವತ್ತು ಗೊತ್ತಾಯ್ತಾ ನನ್ನ ನಿರ್ಧಾರ ಎಂಥದ್ದು ಅಂತ.
ಅಂತ ಹೇಳ್ತಿದ್ದಾರೆ. ಅದನ್ನು ಅವ್ರು ಹೇಳ್ತಿರೋದೇ ಸುನಂದ ಮತ್ತು ತಾಂಡವ್ ಅವ್ರಿಗೆ. ಅಷ್ಟರಲ್ಲಿ ಇಲ್ಲಿ ಮಹಿಳಾ ಸಂಘದವ್ರು ಬರ್ತಾರೆ. ಮಹಿಳಾ ಸಂಘದವ್ರು ಬರ್ತಿದ್ದಾಗೆ ಕುಸುಮ ಮತ್ತು ಭಾಗ್ಯಗೆ ಖುಷಿ ಆಗುತ್ತೆ. Because ಯಾರು ಅವ್ರಿಗೆ ಅವತ್ತು ಸನ್ಮಾನ ಮಾಡಿದ್ರು, ಇವತ್ತು ಕೂಡ ಅವರೇ ಬಂದಿರೋದು. ನಂತರ ಕಂಗ್ರ್ಯಾಚುಲೇಷನ್ ಭಾಗ್ಯ, ಇದೇನು ಒಂದು ಸಾಧಾರಣ ವಿಷಯ ಅಲ್ಲ. ಒಂದು ಕುಟುಂಬನ ನಿರ್ವಹಿಸ್ಕೊಂಡು ಮದುವೆ ಆಗಿ ಮೂವತ್ತೈದು ವರ್ಷದಲ್ಲಿ ಎಕ್ಸಾಮ್ ಬರೆದು ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗೋದು ತುಂಬಾ ಅಪರೂಪ. ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಕಂಗ್ರ್ಯಾಚುಲೇಟ್ ಮಾಡ್ತಾರೆ. ಹಾಗೆ ಅವರ ಕಾರ್ಯದರ್ಶಿಗಳು, ಸದಸ್ಯರು ಎಲ್ಲರನ್ನ ಕೂಡ ಅವರು ಅವ್ರಿಗೆ ಪರಿಚಯ ಮಾಡಿಕೊಡ್ತಾರೆ. ನಂತರ ನಿಮಗೆ ಸನ್ಮಾನ ಮಾಡಬೇಕು ಅಂತ ಬಂದಿದ್ದೇವೆ ಅಂತ ಹೇಳಿ ಇಲ್ಲಿ ಭಾಗ್ಯನ ಸನ್ಮಾನ ಕೂರಿಸ್ತಾರೆ. ಮುಷ್ಕರದಿಂದಲೇ ಭಾಗ್ಯ ಸನ್ಮಾನ ಕೂರ್ತಿದ್ರೆ ಎಲ್ರಿಗೂ ಖುಷಿ ಆಗ್ತಿದ್ರೆ, ಅಮ್ಮಂಗೂ ಖುಷಿ ಆಗ್ತದೆ ಸುನಂದ್ ಅವ್ರಿಗೆ. ಬಟ್ ತಾಂಡವ್ ಮಾತ್ರ ಉರ್ಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಭಾಗ್ಯಗೆ ಸನ್ಮಾನ ಆಗ್ತದೆ. ಎಲ್ಲರೂ ಕೂಡ ಒಂದು ದೊಡ್ಡ ಚಪ್ಪಾಳೆನ ಹೊಡಿತಾ ಸಂಭ್ರಮಿಸ್ತಾ ಇದ್ರೆ ಅಲ್ಲಿ ತಾಂಡವ್ ಮಾತ್ರ ರೂಮಲ್ಲಿ ಉರ್ದೋಗ್ತಿದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಕೂಡ ಕಾಲ್ ಮಾಡ್ತಾಳೆ, ನಿನ್ನ ಆದ್ನಿ ಕಾಟನ ನನ್ನಿಂದ ಸಹಿಸಕ್ಕಾಗ್ತಿಲ್ಲ ಅಂತ, ನಾನೇನು ಮಾಡಲಿ, ಎಲ್ಲ ನೀನೇ ಮಾಡಿರೋದು ಅಂತ ಹೇಳಿ ಉರ್ದು ಮುಗ್ತಿದ್ದಾರೆ ಇಲ್ಲಿ ಶ್ರೇಷ್ಠನ. ನಂತರ ಇದೆಲ್ಲ ಆಗಿದ್ದು ನಿನ್ನಿಂದಾನೆ. ಭಾಗ್ಯಗೆ ಡಿವೋರ್ಸ್ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಿತ್ತ ಅಂದಾಗ ಇಲ್ಲಿ ಅವಳಿಗೆ ಸನ್ಮಾನ ನಡೀತಿದೆ, ಅದನ್ನೇ ನನ್ನಿಂದ ಸಹಿಸೋಕ್ಕಾಗ್ತಿಲ್ಲ, ನಾನಿನ್ನು ಸುಮ್ಮನೆ ಕೂತಿಲ್ಲ, ಆಲ್ರೆಡಿ ಲಾಯರ್ ಹತ್ರ ಮಾತಾಡಿದ್ದೀನಿ, ನೋಟಿಸ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ನೋಡು ಭಾಗ್ಯ, ಮೆರೀತಾ ಇದೆಯಾ ನೀನು, ಮೆರೆಯೋದಕ್ಕೆಲ್ಲ ಹೇಗೆ ಫುಲ್ ಸ್ಟಾಪ್ ಆಗ್ತೀನಿ ಅಂತ ಅಂತ ಅಂದ್ಕೊಂಡೆ ಕೆಳಗಡೆ ಬರ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯಗೆ ಸನ್ಮಾನ ಆಗತ್ತೆ. ನಂತರ ನೋಡಿ ಕುಸುಮ ಅವರೇ, ನೀವಿಲ್ಲ ಅಂದರೆ ಭಾಗ್ಯ ಅವರು ಇಂಥ ಸಾಧನೆ ಮಾಡೋಕೆ ಆಗ್ತಿರ್ಲಿಲ್ಲ. ಒಂದು ಅತ್ತೆ ಸೊಸೆಗೆ ಈ ರೀತಿ ಬೆನ್ನೆಲುಬಾಗಿ ನಿಲ್ಲುವುದೇ ತುಂಬಾ ಅಪರೂಪ. ನೀವು ಎಷ್ಟು ಅತ್ತೆದರಿಗೆ ಆದರ್ಶವಾಗಿರಬೇಕು, ಹಾಗಾಗಿ ನಿಮಗೂ ಕೂಡ ಸನ್ಮಾನ ಮಾಡಬೇಕು ಅಂದ್ಕೊಂಡಿದ್ವಿ ಅಂತ ಹೇಳಿ ಕುಸುಮವನ್ನು ಕೂರಿಸಿ ಅವರನ್ನು ಕೂಡ ಭಾಗ್ಯ ಜೊತೆಯಲ್ಲಿ ಸನ್ಮಾನಿಸ್ತಾರೆ. ನಂತರ ಏನು ಏನು ಭಾಗ್ಯ, ನಿಮ್ಮ ಗಂಡನೇ ಇಲ್ಲ, ಯಾಕೆ ನೀವು ಶಾಲೆಗೆ ಹೋಗಿ ಇಂಥ ಸಾಧನೆ ಮಾಡಿರೋದು ಅವ್ರಿಗೆ ಇಷ್ಟ ಇಲ್ವಾ ಅಂದಾಗ, ಅಯ್ಯೋ ಹಾಗೇನಿಲ್ಲ ಅಂತ ಹೇಳುವಷ್ಟರಲ್ಲಿ ತಾಂಡವೇ ಕೆಳಗಿಳ್ದು ಬರ್ತಾರೆ. ನಂತರ ಮಹಿಳಾ ಸಂಘದವರು ತಾಂಡವ್ನೇ ಪ್ರಶ್ನೆ ಮಾಡ್ತಿದ್ದಾರೆ, ಏನು ನಿಮ್ಮ ಹೆಂಡತಿ ಈ ರೀತಿ ಸಾಧನೆ ಮಾಡಿರೋದು ನಿಮ್ಗೆ ಇಷ್ಟ ಇಲ್ವಾ ಅಂದಾಗ, ಅಯ್ಯೋ ಆ ರೀತಿ ಏನಿಲ್ಲಪ್ಪ, ನಿಜ ಹೇಳಬೇಕು ಅಂದರೆ ನಾನೇ ತುಂಬ ಎಕ್ಸೈಟ್ ಆಗಿದ್ದು, ಖುಷಿ ಪಟ್ಟಿದ್ದು. ಒಂದು ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ಏಜ್ ರೆಸ್ಟ್ರಿಕ್ಷನ್ಸ್ ಏನೂ ಕೂಡ ಇರಲ್ಲ ಅಂತ ಹೇಳ್ತಿದ್ದಾರೆ, ಹೊಗಳುತ್ತಿದ್ದಾರೆ. ಆದರೆ ಇದು ಯಾವ್ದನ್ನ ಕೂಡ ಗುಂಡಣ್ಣಂಗೆ ಸಹಿಸೋಕ್ಕಾಗಲ್ಲ. ಯಾವ ಸಪೋರ್ಟು ಸುಳ್ಳು, ಎಲ್ಲ ಸುಳ್ಳು ಅಂತದಾಗ ಏನಪ್ಪ ಸುಳ್ಳು, ಏನು ಹೇಳ್ತಿದ್ಯಾ ನೀನು ಅಂತ ಮಹಿಳಾ ಸಂಘದವ್ರು ಕೇಳಿದ ತಕ್ಷಣ ಭಾಗ್ಯ ಅವರು ಒಂದು ಕೆಂಗಣ್ಣನ ಬೀರ್ತಾರೆ ಗುಂಡಣ್ಣಂಗೆ ಸುಮ್ಮನಿರು ಅಂತ. ನಂತರ ಅವನ ಪ್ರಕಾರ ಸಪೋರ್ಟ್ ಅಂದರೆ ಡಬ್ಬಿ ಹಾಕೊಡ್ಬೇಕು, ಬುಕ್ಸ್ನ ಜೋಡಿಸ್ಕೊಡ್ಬೇಕು ಬ್ಯಾಗ್ಗೆ, ಇದನ್ನೇ ಸಪೋರ್ಟ್ ಅಂತ ಅಂದ್ಕೊಂಡು ಆ ರೀತಿ ಹೇಳ್ತಿದ್ದಾನೆ ಅಷ್ಟೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ತಾಂಡವ್ ನಾನು ಫೋಟೋ ಹೊಡೆಯೋದಕ್ಕೆ ಫೋನ್ ಇರಲಿಲ್ಲ, ಅದಕ್ಕೋಸ್ಕರ ತೊಗೊಂಡು ಬರೋಕೆ ಹೋಗಿದ್ದೆ ಅಂದಾಗ, ಹೌದೌದು ನಮ್ಮ ಫೋಟೋ ತೆಗೀರಿ ಅಂತ ಹೇಳಿ ಕುಸುಮರು ವ್ಯಂಗ್ಯ ಮಾಡಿ ಜೊತೆಗೆ ಎಲ್ಲರೂ ಕೂಡ ಫೋಟೋಗೆ ನಿಂತ್ಕೋತಾರೆ, ಉರ್ಕೊಂಡೆ ತಾಂಡವ್ ಫೋಟೋ ತೆಗಿತಾರೆ. ನಂತರ ಇಲ್ಲಿ ಪೋಸ್ಟ್ ಮ್ಯಾನ್ ಬರ್ತಾರೆ. ಬರ್ತಿದ್ದಾಗೆ ಭಾಗ್ಯ ಅವ್ರ ಹೆಸರಿಗೆ ಒಂದು ಕೊರಿಯರ್ ಬಂದಿದೆ ಅಂತ ಹೇಳ್ತಾರೆ. ಭಾಗ್ಯ ನಾನೇ ಅಂತ ಹೇಳಿ ಹೋಗಿ ಏನದು ನೋಟಿಸ್ ಅಂತ ಕೇಳಿದಾಗ ಇಲ್ಲಿ ಕೋರ್ಟಿಂದ ನಿಮಗೆ ನೋಟಿಸ್ ಬಂದಿದೆ ಅಂತ ಹೇಳ್ತಾರೆ. ಎಲ್ರಿಗೂ ಅದು ಕೇಳಿಸತ್ತೆ. ಈ ಕಡೆ ತಾಂಡವ್ ಏನಪ್ಪ ಇವ್ರು ಎದ್ದಾಗಲೇ ಬರಬೇಕಾ ಇದು ಅನ್ಕೋತಿದ್ದಾರೆ. ನಂತರ ಭಾಗ್ಯ ತಗೊಂಡು ಬರ್ತಾನೆ. ಅಲ್ಲಿ ಕಾರ್ಯದರ್ಶಿಗಳು ಏನಿದು ಕೋರ್ಟಿಂದ ನೋಟಿಸ್ ಬಂದಿದೆ, ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಂತರ ಮತ್ತೊಬ್ಬರು ಹೆಡ್, ಇದೆಲ್ಲ ಅವ್ರ ಪರ್ಸ್ನಲ್ ಮ್ಯಾಟರ್, ನಮಗೆ ಅದಕ್ಕೆ ನಮ್ಮ ಬಂದಿರೋ ಕೆಲಸ ಮುಗೀತಲ್ವ, ಹೊರಡೋಣ ಬನ್ನಿ ಅಂತ ಹೇಳಿ ನಮಸ್ತೆ ಮಾಡಿ ಅವ್ರು ಅಲ್ಲಿಂದ ಹೊರಡ್ತಾರೆ. ನಂತರ ಏನಿರ್ಬೋದು ಅಂತ ಧರ್ಮ ಅಂಕಲ್ ಓದಿದ ತಕ್ಷಣ ಶಾಕ್ಗೆ ಒಳಗಾಗ್ತಿದ್ದಾರೆ. ಏನಿದು ತಾಂಡವ್, ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ ಏನಿದೆ ಅದರಲ್ಲಿ ಅದರಲ್ಲಿ ಅಂತ ಕುಸುಮಾರ್ ಕೂಡ ಕೇಳ್ತಾರೆ. ಈ ಕಡೆ ಭಾಗ್ಯಗೂ ಕೂಡ ಸೂಚಕ ಆಗ್ತದೆ, ಡಿವೋರ್ಸ್ ನೋಟಿಸ್ ಕಳ್ಸಿದಾನೆ ಇವನು ಭಾಗ್ಯಗೆ ಅಂದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಿದು, ಎಂಥ ಕೆಲಸ ಮಾಡ್ತಿದ್ಯಾ ಅಂದಾಗ ನಾನು ಆಲ್ರೆಡಿ ಹೇಳ್ದೆ ಅಲ್ವಾ, ಭಾಗ್ಯ ಜೊತೆ ನನಗೆ ಬದುಕೋಕೆ ಇಷ್ಟ ಇಲ್ಲ, ಭಾಗ್ಯ ಬೇಡ ಅಂತ, ಅದಕ್ಕೋಸ್ಕರ ಡಿವೋರ್ಸ್ ನೋಟಿಸ್ ಕಳ್ಸಿದ್ದೀನಿ. ನೀವವತ್ತು ಅರ್ಧ ಹಾಕಿದ್ರಿ ಅಂತ ನಾನು ಸುಮ್ಮನೆ ಇರೋಕ್ಕಾಗತ್ತಾ, ಮತ್ತೆ ಕಳ್ಸಿದ್ದೀನಿ ಅಂತ ಹೇಳ್ತಾರೆ. ನಂತರ ನೋಡು ಭಾಗ್ಯ, ನಾನು ಡಿವೋರ್ಸ್ ನೋಟಿಸ್ಗೆ ಸಿಗ್ನೇಚರ್ ಹಾಕು ಅಂದೆ, ನೀನು ಹಾಕಲಿಲ್ಲ, ಹಾಗಾಗಿ ಕೋರ್ಟಿಂದ ನೋಟಿಸ್ ಬಂದಿದೆ, ಹಿಯರಿಂಗ್ ಕಾಲ್ ಆಗಿದೆ, ನೀನು ಅಲ್ಲಿಗೆ ಕೋರ್ಟ್ಗೆ ಅಟೆಂಡ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಮಕ್ಕಳೆಲ್ಲ ಅಳ್ತಿದ್ರೆ ಈ ಕಡೆ ಭಾಗ್ಯ ಹೋಗಿ ಮಕ್ಕಳಿಗೆ, ನಾನಿದ್ದೀನಿ ಮಕ್ಕಳ, ಯಾವುದೇ ಕಾರಣಕ್ಕೂ ಈ ಸಂಸಾರನ ಒಡೆಯೋಕೆ ಬಿಡೋದಿಲ್ಲ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ತನ್ನ ಮಗನ ಮುಂದೆ ಬಂದು, ಭಾಗ್ಯ ತುಂಬ ಒಳ್ಳೆ ಹುಡುಗಿ, ಅವಳಿಗೆ ಈ ಕುಟುಂಬ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ, ಗಂಡ ಮಕ್ಕಳು ಅತ್ತೆ ಮಾವ ಇದೇ ತನ್ನ ಪ್ರಪಂಚ ಅಂತ ಅಂದ್ಕೊಂಡಿದ್ದಾಳೆ. ಅಂಥ ಮಗಳಿಗೆ ದಯವಿಟ್ಟು ಮೋಸ ಮಾಡಬೇಡ ಮಗಳು, ನಿನ್ನ ಅಮ್ಮ ಅಂಗ್ಲಾಚಿ ಕೇಳ್ಕೊತಿದ್ದೀನಿ, ಸೆರಗೊಡ್ಡಿ ದಯವಿಟ್ಟು ಭಾಗ್ಯಗೆ ಡಿವೋರ್ಸ್ ಕೊಡಬೇಡ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಹಾಗಾದರೆ ಇಲ್ಲಿ ಕುಸುಮ ಅವರ ರಿಕ್ವೆಸ್ಟ್ಗೆ ತಾಂಡವ್ ಬಗ್ತಾನ? ಖಂಡಿತ ಇಲ್ಲ, ತಾಂಡವ್ ಯಾವುದಕ್ಕೂ ಬಗ್ಗೋರಲ್ಲ. ಹಾಗಾದರೆ ಇಲ್ಲಿ ಕೋರ್ಟನ್ನು ಕಟ್ಟೆ ಕಟ್ಟೆ ಹತ್ತೆ ಬಿಡ್ತು ಭಾಗ್ಯ ಸಂಸಾರ.